ಕಾಂತ, ಏ ಕಾಂತ, ಕಾಂತ, ಏ ಕಾಂತ.
ಏ ಮೊಳ, ನಾ ಕಾಂತ ಅಲ್ಲ ಶಾಂತ. ಬೆಳಿಗ್ಗೆ ಬೆಳಿಗ್ಗೆ ಏನ್ ಹಾಕೊಂಡ ಬಂದಿಯೇನ?
ಹೇ, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿದ್ ಹಾಕ್ಲಿ, ರಕ್ತ ಕಣ್ಣೀರು ಪಿಕ್ಚರ್ ಹತ್ತಿತ್ತ ನೋಡ್ಕೋತ ಕುಂತೀನಿ, ಆದ್ ನೆನಪಾತ್ ಅದಕ್ಕ.
ಅಲ್ಲೋ ಪಕ್ಕೆ, ನಿಂಗ್ ಒಂದ್ ಕೆಲ್ಸ ಇಲ್ಲ ಏನಿಲ್ಲ, ಪಿಕ್ಚರ್ ನೋಡ್ದೆ ಇದನ್ನ ಯಾಕೆ ಕೆರ್ಕೊಳತಿ ಹಿಂಗ?
ಯಾಕೋ ಗೊತ್ತಿಲ್ಲ, ಒಂದ್ 2-3 ದಿವಸ ಆತೆ ಬಾಳ ಕೆಲ್ಸ ಆತತಿ.
ಮತ್ ಹಂಗ ಆಗೋದದ. ಅಮಾಶಿಗ್ ಜಳಕ ಮಾಡಿದ್ರ ಹುಣ್ವಿಗ್ ಜಳಕ ಮಾಡ್ತಿ. 15 ದಿವ್ಸಕ್ ಒಂದ್ಸಲ ಜಳಕ ಮಾಡಕ್ಕೂ ನಿಂಗ 4 ಮಂದಿ ಹೇಳ್ಕೊಂಡ್ ಬರ್ಬೇಕು.
ಹಂಗ ದಿನ ಜಳಕ ಮಾಡಕ್ ಹೋಗ್ಬಾರ್ದ. ದಿನ ಜಳಕ ಮಾಡಿದ್ರ ಮೈಯಾಗಿನ ಲಕ್ಷ್ಮಿ ಓಡಿ ಹೋಗ್ಬಿಡ್ತಾಳ.
ಮತ್ ಹಿಂಗ ಆಗ್ತೈತ ಅದ. ಎಷ್ಟ್ ಕೆರ್ಚ್ಕೊಳತಿ ಅದ.
ಬಾಳ ಕೆಲ್ಸ ಆತತೆ.
ತಡಿ ತಡಿ, ಏ ತಡಿಲಿ,
ಯಾಕ
ನೀ ಎಲ್ ಹೋಗ್ ಬಂದಿ?
ನಾ ಇಲ್ಲಿ ಹೋಗಿ ಬರ್ಲಿ, ಅಲ್ಲಿ ಹೊಲದ ಮನಿತಿಗೆ
ಅಲ್ಲೇ ನಾಯಿ ಇತ್ತು,
ಇತ್ತಲ್ಲ ನಾಯಿ ಕಾಯಿ ಮಿರತತೆ. ಮತ್ತ ಆ ನಾಯಿ ಒಂದ ನಾ ಒಂದ ಇರುದು ಅಲ್ಲಿ ಹೊಲದ ಮನ್ಯಾಗ ಆಡ್ತಾವ.
ಅದ್ರ ಜೋಡಿ ಆಡ್ ಬಂದಿನಿ ಈಗ.
ಮತ್ತ ಅಲ್ಲಿ ಯಾರು ಇರಂಗಿಲ್ಲ, ಟೈಮ್ ಪಾಸ. ಆ ನಾಯಿ ಜೋಡಿನ ಆಡ್ಬೇಕು ನಾನು.
ಅಲ್ಲ, ಆ ನಾಯಿಗ್ ನೋಡ್ರ ರೋಗ ಆಗೇತಿ ಗೊತ್ತಿಲ್ಲ ನಿನ್ಗ?
ರೋಗ
ಅದ್ ಹೆಂಗ್ ಜೋಲ್ ಸುರ್ಸಾತೈತಿ, ಒಂದ್ ತರ ಕುಂತಲ್ಲೇ ಕುಂಡ್ರಾತೈತಿ, ಅದ್ರ ಕೂದ್ಲ ಎಲ್ಲಾ ಹೋಗಿದ ಗೊತ್ತಾಗ ನಿನ್ಗ? ಅದಕ್ ಮುಟ್ ಬಂದಿನಿ,
ಹೌದು, ಮತ್ ಮುಟ್ಟೇನೋ ಮುಟ್ಟೇನೋ ಮ್ಯಾಲ ಕುಂದ್ರಿಸ್ಕೊಂಡನು.
ಅದಕ್ಕ ನಿಂಗೆ ಕೆರ್ಚಾಟ ಚಾಲು ಆಗೇತಿ.
ಈಗ ಮತ್ ಏನ್ ಮಾಡುದ ಈಗ?
ಈಗ ನಿಂದೇನ ಕರೆ ಇಲ್ಲ, ಹೋಗ್ ನಿಮ್ ಸಾವ್ಕಾರ ಕಡೆ ಹೋಗ್ ಹೇಳೋಗ್, ದವಾಖಾನಿಗ್ ಹೋಗ. ಮತ್ ಈಗ 15 ದಿವಸ ಊರಾಗ್ ಬರ್ಬೇಡ.
15 ದಿವ್ಸ ಊರಾಗ ಬರ್ಬಾರ್ದು?
ಹಾ, ಮತ್ 15 ದಿವ್ಸ 20 ದಿವ್ಸ ಹೇಳಾಕ್ ಬರಲ್ಲ. ಮತ್ ಹಿಂಗ್ ಯಾರಿಗಾರು ಮುಟ್ಟಾಕ್ ಹೋಗ್ಬೇಡ ನೋಡ, ಬ್ಯಾರೆದವ್ರಿಗೂ ಬರ್ತೈತ ಅದ್ ರೋಗ.
ಯಾಕ ಮುಟ್ರಿ ಏನಕತ್ತೆ? ನಾ ಮುಟ್ರಿ ಬೇರೆದವ್ರಿಗೆ ಬರ್ತೈತಿ.
ಹಾ, ಈಗ ನಿಂಗ್ ಊರಾಗ ಇಟ್ಕೊಳ್ಳಲ್, ಹೋಗ್ ನಿಮ್ ಸಾವ್ಕಾರ ಕಡೆ ಹೇಳೋಗ.
ಯಾವ ಹೇಳಿರ್ ದವಾಖಾನಿಗೆ ಕರ್ಕೊಂಡ್ ಹೋಕ್ಕ ನನ್ನವ.
ಹಾ, ಮತ್ ದವಾಖಾನಿಗ ಹೋಗ್ಬೇಕ್ 15 ದಿನ. ಈಗ ಊರ್ಗ ಇಲ್ಲ ನೀ, ಊರ ಅಚ್ಚಿಗನ
ಮತ್ತೆ ಏನ್ ಮಾಡುದ ಈಗ?
ಹೋಗ್ ನಿಮ್ ಸಾವ್ಕಾರ ಕಡೆ ಹೇಳೋಗ. ಯಾಕ?
ಅಲ್ಲೋ ಮರಾಯ, 15 ದಿವಸ ದವಾಖಾನ್ಯಾಗ ಇರ್ಬೇಕು ನಾನು. ಊರಾಗ ಯಾರನ್ನು ಮುಟ್ಟಂಗಿಲ್ಲ. ಆ ದವಾಖಾನ್ಯಾಗು ನಾನು ಯಾರು ಮುಟ್ಟುದಿಲ್ಲ. ಏನ್ ಮಾಡುದೀಗ? ಆ ಒಂದ್ ಐಡಿಯಾ, ನಾ ಒಬ್ಬ ಯಾಕೆ ದವಾಖಾನಿಗೆ ಹೋಗ್ಲಿ? ಒಂದ್ 3-4 ಮಂದಿನ ಹಿಂಬಾಲಿ ಕರ್ಕೊಂಡ ಹೊಕ್ಕನ. ಫಸ್ಟ್ ದುಮ್ಮಸ್ ಐತಲ್ಲ, ಆ ದುಮ್ಸನ್ ಮುಟ್ತಾನ. ಆ ದುಮ್ಸ್ಗೂ ಬರ್ತತೆ, ಹಿಂಬಾಲಿ ಅವ ಬರ್ತಾನ. ಆಮೇಲೆ ಕುತ್ಬು ಬಾಯಿ ಅವನ್ ಮುಟ್ತಾನ, ಅವಂಗೂ ಬರ್ತತೆ, ಅವ ಬಕ್ಕನ. ಆಮೇಲೆ ಸೋಮೇಶಣ್ಣ ಮುಟ್ಟಿನಂದ್ರ ಅವಂಗೂ ಬರ್ತತೆ. ಒಟ್ಟ ಟೋಟಲ್ 4 ಮಂದಿ ದವಾಖಾನ್ಯಾಗ ಟೈಮ್ ಪಾಸ್ ಹೋಕತಿ.
ಮತ್ತೆ ದುಮಸ ಏನ್ ಬ್ಯಾಗ್ ಹಾಕೊಂಡೆ ಯಾಕಡೆ ಹೊಂಟಿಯ?
ಹಾ, ಕಾಲೇಜ್ ಕೊಟ್ಟನಪ್ಪ.
ಕಾಲೇಜ್ಗೆ ಯಾರು ಹೋಕಾರ ಗೊತ್ತೈತಿ? SSLC pass ಆದವ್ರ ಮೂಳ ಹಳೆ ಮೂಳ ಈ ಕಾಲೇಜ್ ಹೋರ್ ಕಾಲ್ಮರಿ ತಗೋತಾರ ಅಲ್ಲಿ.
ಮೊನ್ನೆ ಪಾಸ್ ಆಗ್ಯೇನಪ್ಪ. 6 ಬರಿಗೆ ಫೇಲ್ ಆದ್ನ್ಯ, 7ನೇ ಬರಿಗೆ ಪಾಸ್ ಆದ್ನ್ಯ.
SSLC pass ಆದಿ?
ಹಾ.
ಅಲ್ಲಲ್ಲ ದುಮಸ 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 SSLC pass ಆದ್ ನಮ್ ದುಮಸ ಅಂತೂ ಇಂತೂ SSLC pass ಆದ್ಮೇಲೆ ಸರಿ ಬಿಡು ಅಪ್ಪ.
ತಪ್ಪುತ್ತಿ ಹಂಗ.
ಖುಷಿ ಖುಷಿ, ನಮ್ಮ ದುಮಸ್ ಪಾಸ್ ಆಗಿದ್ ಖುಷಿ.
ಏವನಪ್ಪ.
ಬಿಡಪ್ಪ, ಕಾಲೇಜ್ ಕೊಂಡಿ ಹೋಗಿ ಬಾ ಹಂಗಾರ, ಹೋಗಿ ಬಾ, ಹೋಗಿ ಬಾ.
ಹಾ, ಒಕ್ಕನಂಗಾರ ಕೈ ಬಿಡಪ್ಪ ಇನ್ನ. ಏನಪ್ಪ ಇದು, ಮೈ ಕೆರ್ಸಕೈತಿದ. ದೇಗರ ಜಳಕ ಮಾಡಿದೇನೆ. ಮೊದಲರ ಒಂದ್ ದಿನ ಬಿಟ್ಟು ಒಂದಿನ ಜಳಕ ಮಾಡ್ತೀನಿ, ಈಗರ ದಿನ ಮಾಡತಾನ. ಹಂಗೆ ಕೆರ್ಸಾಕೈತಿಯಪ್ಪ ಇದ.
ಅಂತೂ ಇತ್ತು ಆ ದುಮಸ್ ಕೆರ್ಕಾಟ ಹಚ್ಚಿದಿ. ಇಬ್ರ ಅದಿ ಊರಾಗ, ಇನ್ನೊಂದಿಬ್ರ ಆದ್ರ ನಾಲ್ಕು ಮಂದಿ ಅದಾರ್ಲ. ಸೋಮೇಶ ಕುತುಬು ಬಾಯ್ ಇಲ್ಲೇ ಬರತ್ತಲ್ಲ ಕುತುಬು ಬಾಯ್ ನಡೆದವರ ಮಠದಲ್ಲಿ ಅಂತೇಳಿ. ನಮಸ್ಕಾರ ರೀ ಬಾಯ್.
ನಮಸ್ಕಾರ ರೀ ಫಕೀರಣ್ಣ, ಮತ್ತೇನಂತಾರೆ?
ಯಾಕ ಇವತ್ ವ್ಯಾಪಾರಕ್ಕೆ ಹೋಗಿಲ್ರಿ?
ಏ ವ್ಯಾಪಾರ ಆಟ ಮೊನ್ನೆ ಆಟ ಇದ ಏಕಾದಶಿ ವ್ಯಾಪಾರ ಐತ್ರಿ.
ಹೌದ್ರಿ,
ಆಟ ಫೈದಾ ಆದ್ರೆ ಒಂದ್ ಎರಡು ಸೂಟಿ ಮಾಡ್ಬೇಕಂತ ಊರಿಗೆ ಬಂದೀವಿ.
ಫಾಯ್ದಾ ಆತ್ರಿ?
ಹೌದು, ಏನ್ ಆತ್ ಬಿಡ್ರಿ.
ಎಟ್ಟಾತ್ರಿ? ಎಟ್ಟಾತ್ ಹೇಳ್ರಿ?
ಏ ನಿಮ್ಗೇನ ಗೊತ್ತಿರಂಗಿಲ್ಲ, ಎಲ್ಲ ಗೊತ್ತಿರತ್ತಲ್ಲ ನಿಮ್ಗ.
ಒಂದ್ 5-6 ಸಾವಿರ ರೀ.
ಹಾ ಐತ್ರಿ.
ನಿಮಗ್ ಫಾಯ್ದೆ ಆದ್ರ ನನಗ್ ಎಂತ ಖುಷಿ ಗೊತ್ತತ್ರಿ? ನನಗ ಆದಷ್ಟು ಖುಷಿ ರೀ ಬಾಯ್. ಬಾಯ್ ಇದು ಹಿಂಗ ನಕ್ಕೊಂತ ಖುಷಿ ಒಳಗ ನಿಮ್ ವ್ಯಾಪಾರ ಫುಲ್ ಫುಲ್ ಜೋರಾಗ್ಬೇಕ್ರಿ ಬಾಯ್.
ಖುಷಿ ಖುಷಿ ಇದ್ದಿದ್ದಕ್ಕೆ ತೆಕ್ಕ್ಯಾಕ ಹಾದಿ ಹಂಗ ಹೇಳ.
ಪಿರುತಿ ಪಿರುತಿ ನಿನ್ ಮ್ಯಾಲ,
ಎಂತ ಪಿರಿತಿ ಹೋಯ್, ಎಂತ ಪಿರಿತೆ ಹೋಕಿ ಹೋಯ್ನ
ನಿನ್ ಮ್ಯಾಲ ಬಾಳ್ ಪಿರುತಿ.
ಹೋಕಿ ಹೋಗ್ ಚಪ್ಪಲ್ ತಗೋಲ.
ಯಾರ್ ಬಿಡಪ್ಪ, ಯಾಕ್ ಮಾಡತಿ?
ಮತ್ತೇನ್ ಪಿರುತಿ ಅಂದ್ರ ಅಟ ಹಂಗ ಮಾತಾಡ್ಸ್ತಾರಪ್ಪ, ಮೈ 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 ಹಚ್ಕೊಂತ. ಎಲ್ಲೆಲ್ಲಿಂದಾರ ಬರ್ತಾರೋ ಮಾರಾಯ. ಅವನು ಬೆಳಗ್ಗೆ ಜಳಕ ಮಾಡಿ ಬಂದ ಮೈ ಯಾಕೆ ಕೆರ್ಸಾಕೈತು? ನಾವು ಏನ್ ಮಾಡಿದು ಸುಡುಗಾಡ ನಾವು. ಏನು ಛೇ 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 ಛೇ, ಏನ್ ಮಾಡಿ ಆಮಲಪ್ಪ ಕ್ಯಾಟ್. ಈಗ ಹೋಗಿ ಜಳಕಾರ ಮಾಡ್ತಾನ.
ಅಂತೂ ಇತ್ತು ಇಬ್ರಾದ್ರಿ. ಇನ್ನ ಸೋಮೇಶ್ ಒಬ್ಬ ಆದ್ರ ನಾಲ್ಕು ಮಂದಿ ಜತಕ್ಕ ಇಲ್ಲೇ ಬರತ್ತಾರಲ್ಲ ಸೋಮೇಶಣ್ಣ. ಸೋಮೇಶಣ್ಣ
ನನ್ನ ತೆಕ್ ಹಾಯ್ತುಲೇ
ನಿಮ್ ಮ್ಯಾಲ್ ಫಿರುತ್ತೀರಿ.
ಅಂತ ಪಿರುತಿಲೆ. ನನ್ ಹೆಂಡತಿ ತೆಕ್ ಹಾಯ್ಬೇಕಾದ್ರ ನನ್ ಕೇಳಿ ತೆಕ್ ಹಾಯ್ತಾಳ ಅಂತವ್ರ ನೀ ಯಾವಲೆ ನನ್ ತೆಕ್ ಹಾಕ?
ಯಾಕೋ ಗೊತ್ತಿಲ್ರಿ, ನಿಮ್ ನೋಡಿದ ಕೂಡಲೇ ತೆಕ್ ಹಾಯ್ಬೇಕಂತ ಅನಿಸ್ತ್ರಿ, ಅದ್ರ ಸಲುವಾಗಿ ತೆಕ್ ಯಾದನ್ರಿ. ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಸರಿಲೇ, ನಾನಿಬ್ರು ಲವರ್ಗಳ ತೆಕ್ ಹಾಕ.
ಹಂಗೇನಿಲ್ರಿ, ಏನ ತೆಕ್ ಹಾಯ್ಬೇಕಂತ ಅನಿಸ್ತ್ರಿಪ್ಪ.
ಎಲ್ಲೆಲ್ಲಾರು ಬರ್ತೀರಲೇ
ಬರ್ತೇನ್ ತಗೋರಿ.
ಇಂತಾರ ಕೊಡ್ತಾರ ನಮಗ ಹಿಸ್ವಾಯಿಗಳ.
ಹಾಯ್ಸಿಯ ನೀವು ನಾವು ನೀವು ನೋಡ್ ಕೆಡ್ಸಾಕೈತಿ ಹಾಕಿದ. ನೀವು ಏನಾರು ಮಾಡ್ಕಿ ಗಿಡ್ಕಿ ಮಾಡಿ ಹೋದ ನೀವು. ಅಯ್ಯೋ ಅಯ್ಯೋ, ನೀವು ನೋಡ್ ಹೋಗಿ ಜಳಕ ಮಾಡು ಸರಿ ಮಾರ ಎಲ್ಲಿದತ್ತ.
ಅಯ್ಯೋ ಅಯ್ಯೋ ಅಯ್ಯೋ, ಬಂತಪ್ಪ ನಮ್ ಹುಲಿ ಕಾಲೇಜ್ ಹೋಗಿ ಇವತ್ತ. ಹೆಂಗಿತ್ತಲೇ ಕಾಲೇಜ?
ಮಸ್ತ್ ಕಾಲೇಜ.
ಕಾಲೇಜ್ ಅಭ್ಯಾಸ ಮಾಡಿ ಏನ್ ಹುಡ್ಗ್ಯಾರಷ್ಟು ನೋಡ್ ಬಂದ್ಬಿಟ್ಟಿ?
ಈಗ ಹುಡುಗ್ಯಾರು ನೋಡತ್ತೀರಿ ಅಕ್ಕ.
ಹಿಂಗ್ಯಾಕ್ ಮಾಡತಿಲ್ಲ?
ಆ ಪಕ್ಕೀರನ್ನ ಬೆಳಿಗ್ಗೆ ಹಿಂಗ್ ಹಿಡ್ದು ಹಿಂಗ್ ತಪ್ಕೊಂಡ್ ಬಿಟ್ಟು ಹಿಂಗ.
ಹಾ,
ಅವಾಗಿಂದ ಮೈ ಬಾಳ ಕೆರ್ಸಾತೈತೆ ಪಕ್ಕೀರನ್ನ.
ಯಾರ ಈ ಕುರುಪಕ್ಯ?
ಹಾ.
ಅಯ್ಯೋ ಅಯ್ಯಯ್ಯೋ, ಯಾಕ ಅಣ್ಣ ಹಿಂಗ್ಯಾಕ್ ಮಾಡತೀನಿ?
ಎಲ್ಲ ನಮ್ಮ ಪಕ್ಯ ಪಕ್ಯ ಏನ ಬೆಳಗ್ಗೆಯಿಂದ ಅವ ಬೆನ್ನ ಹತ್ತಿ ಅಲ್ಲಿ ಬಂದ್ ತೆಕ್ ಹಾದ ಬಂದ ನಾವು ತೆಕ್ ಹಾದಂಗ ಕೆರ್ಕಾಟ್ ಹತ್ತಿ ಬಿಟ್ಟತ್ ನನಗೆ.
ಅಲ್ಲ ಅಣ್ಣ, ಅವ್ನ್ ಕೆರ್ಕಾಟ್ ಹತ್ತೈತಿ, ಅವಂಗ್ಯಾಕ್ ತಪ್ಕೊಳಕ್ ಹೋದಿ?
ಯಾನ ನಿನ್ನ ತೆಕ್ ಮಾಡಿದವ?
ಅವ ಬಂದ್ ತೆಕ್ ಹಾದ ಯವ್ವ.
ಅದ ಊರಾಗ ನಾಯಿ ಐತ್ಲ, ಅದ್ ಹುಚ್ಚ ನಾಯಿ, ಅದಕ್ ತಗೊಂಡ ಅವ್ ಹಿಂಗ್ ಹಿಂಗ್ ಮಾಡಿದ್ದ, ಅದನ್ನೆಲ್ಲಾ ಅವಂಗ್ ಬಂದೈತಿ.
ಹಾ, ಅಯ್ಯೋ
ಈಗ ನಿಮ್ ಇಬ್ಬರಿಗೂ ಬಂತು.
ಎಲ್ಲ ಚೆನ್ನಾಗಿತ್ತು.
ಅಯ್ಯೋ ಶಿವನೇ, ಏನ್ ಸೋಮೇಶ್ ಅಣ್ಣ ಇದ ಪಕ್ಯ ಏನ್ ನನ್ ಕಡೆ ಇರ್ತಾರ ಹಂಗ್ ಮಾಡತ್ತೀರಿ?
ಪಕ್ಕ ಇಲ್ಲ ಹೇಳ. ಪಕ್ಕ ಪಕ್ಕ ಕರ್ಕೊಂಬ ಸದ್ಯ ನನಗ.
ಅಲ್ಲ ನಾ ಏನ್ ಮಾಡ್ಲಿ, ಎಲ್ಲಿಗ್ ಕರ್ಕೊಂಡ್ ಬರ್ಲಿ? ಅವ್ ಎಲ್ಲರೂ ತಿರ್ಗಾಕೊಂತ ಹೋಗಿದಾನ.
ನೀ ಕೊಟ್ಟ ಸದ್ಯ ಪಕ್ಕ ಹಿಂಗ್ ಮಾಡಕ್ ಆಗಿದ್ದ.
ಅಲ್ಲ ನಾ ಅವಂಗ ಕೆರ್ಚಾಟ ಹತ್ತೈತಿ. ನಾ ಅವಂಗ ಹೇಳಿದ್ದೆ ಬೆಳಿಗ್ಗೆ, ಯಾರ್ಗೂ ಮುಟ್ಬೇಡ ಹೋ. ಯ ಯ ಯ ನೋಡಿ ಇವ್ರ್ದು, ಯಾರ್ಗೂ ಮುಟ್ಬೇಡ ಹೋಗ ಹಾಸ್ಪಿಟಲ್ ಅಂತ ಹೇಳಿ ಹೋಗೇನಿ ಮತ್ತ.
ಅಲ್ಲಿ ಹೊಲ್ದಾಗ ಭೇಟಿ ಆದ, ಭೇಟಿಯಾಗ ತೈಕ್ ಆದವನ ನಿನ್ ನೋಡ್ರಿ ನಂಗೆ ಬಾ ಪ್ರೀತಿ ಆಗತ್ತ, ನಿನ್ ನೋಡ್ರಿ ನಂಗೆ ಬಾ ಪ್ರೀತಿ ಆಗತ್ತ ಅಂತಂದ.
ಹಾ
ನಾನ್ ಏನ್ ನನ್ ಭೇಟಿ ಆದ ತೈಕ್ ಹಾಯ್ಬೇಕಾರ ನನ್ ಕೇ ತೈಕ್ ಹಾಯ್ತಾಳ. ಈ ಕಿಸ್ವಾಯಿ ಬಂದಾನ ತೈಕ್ ಆದ, ನೀ ಕೊಟ್ಟ ಸದಿಗೆ ಅದ.
ಅಲ್ಲ ನಾ ಏನ್ ಮಾಡ್ಬೇಕಣ್ಣ, ನನ್ಗೆ ಯಾಕ್ ಬೈಯತೀನಿ ಈಗ?
ಈಗ ಅದೆಲ್ಲ ಗೊತ್ತಿಲ್ಲ. ಅಲ್ಲ ಗೌಡ್ರ ಕಡೆ ಹೋಗಿ ನಡಿ, ಅಲ್ಲಿ ಕೆಲಸ ಮಾಡ್ತಿರ್ತಾನ.
ಪಾಪ ಗೌಡ್ರ ಏನ್ ಮಾಡ್ಬೇಕು?
ಏ ಯವ್ವ ಬಾ ಗೌಡ್ರ ಅಂತೇಳಿ ಹೋಗೋಣ. ಅವ್ರ ಆಳದ ನಾವು ಅವ್ರ ಕೇಳೋಣ ಬಾ,
ಅವ್ರ ಆಳಿದ್ರ ಅವ್ರಿಗೆ ಮಾಡ್ಬೇಕು ಪಾಪ.
ಅವ್ರ ಕೇಳೋಣ ಬಾಲ. ಹುಚ್ಚನಾಗಿ ಕಡದಿಂದ ಮತ್ತೆ ಅಂಗಡಿ ಬರತ್ತಿ.
ಈಗ ನಮಗ ಮೂರ್ ಮಂದಿ ಹಿಂಗ್ ಮಾಡಿದ, ನಾಳೆ ಊರನ್ ಮಂದಿಗೆಲ್ಲ ಮಾಡ್ತಾನ ನಾವು.
ಆಮೇಲೆ ನಿನಗ್ ಬಂದ್ ಮಾಡಿ ಅಂದ್ರೆ ನಿನಗೆ ಹಿಂಗ್ ಇಲ್ಲ ನೋಡಿ ಮತ್ತೆ.
ನಡಿ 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 ಅಣ್ಣ, ನಡಿ ನಡಿ ನಡಿಪ. ನನ್ಗಂತದೆಲ್ಲ ಆಗೋ ಮಾತಲ್ಲ.
ಬಾ ಲಗ್ನ ಮುಂದ್ ಬಾ.
ನೀವು ಸೈಡ್ ಇಡ್ರಿಪ್ಪ. ಎಲ್ಲದಾರ ಗೌಡ್ರ?
ಹೋಗ ಮುಂದ್ ಹೋಗ.
ಗೌಡ್ರ ಎಲ್ಲದಾರ?
ಅಲ್ಲಿ ಹೊಲ್ದಾಗ ಏನೋ ಅದಾರಂತ, ಬಾ, ಟ್ರ್ಯಾಕ್ಟರ್ ರಿಪೇರಿ ಮಾಡತ್ತಾರಂತ.
ಸಾವ್ಕಾರ ಸಾವ್ಕಾರ
ಸಾವ್ಕಾರ ಏನ್ ಶೆಡ್ನ ಇದ್ರಿ?
ಹಾ, ಇಲ್ಲೇ ಅದನ್ನ ಬರ್ರಿ. ಯಾಕ?
ಏನ
ಸಣ್ಣಾಗ ಏನ್ ಮಾಡಾಕ್ತೀರಿ?
ಹಾ, ಕುಂಟಪಿಲ್ಲಿ ಆಡತ್ತಲ್ಲ ಇಲ್ಲಿ, ಕುಂಟಪಿಲ್ಲಿ.
ನಿಮ್ ಪಕ್ಕೆ ಇಲ್ಲ ಅನ್ರಿ?
ಏನ್ ಮಾಡತ್ತಲ್ಲ?
ಶೆಡ್ನ ಏನಾರಟ
ಶೆಡ್ಡಿನ ಉಸಾಬ್ರಿ ಬಿಡದನ ಮುಗ್ದತ್ತಲ್ಲ, ಶೆಡ್ಡಿನ ಕತೆ ಏನ್ ಬಿಡದನ. ಈಗ ಯಾಕೆ ಏನ್ ಎಲ್ಲಾರು ಈಗ ಯಾಕೆ ಕರ್ಕೋತೀರಿ? ಏನಾಗೈತಿ ನಿಮಗ?
ನಿಮ್ಮ ಆ ಪಕ್ಕಿ ಅದಾನಲ್ರಿ, ಅವದಕ್ಕೆ ಅವ ಏನ್ ಬ್ಯಾಲಿ ಹಾಕೈತ್ರಿ?
ಅದಾನ ಅವಾಗೇನಾತ?
ನಮ ಹೋಗಿದ್ ಬ್ಯಾಲಿ.
ಲೋ ಮರಯ್ಯ, ಬ್ಯಾನಿ ಪಾನಿ ಏನ್ ಚಂದ ಹೇಳಿ, ನೀ ಯಾಕೆ ಹಿಂಗ್ ಕೆರ್ಕೋತ ನೀವು ಮೈ ತುಂಬ?
ಏ ಕುಟುಂಬ ಹೇಳಪ್ಪ, ನೀನ ಹೇಳ ಅವ್ರಿಗೆ.
ಏನಾತು?
ನಿಮ್ ಪಕ್ಕೆ ಅದಾನಲ್ರಿ.
ಅದಾನ.
ಬೆಳಿಗ್ಗೆಯಿಂದ ಅವಂಗ್ ಭೇಟಿ ಆದ, ನನಗ್ ಬಂದಿತ್ತು, ಅವ್ನ್ ತೆಕ್ಕೆ ಆದ, ಆಮೇಲೆ ನನಗ್ ತೆಕ್ಕೆ ಆದ, ಇವಂಗ್ ತೆಕ್ಕೆ ಆದ ಅಂತ ಅವ್ ತೆಕ್ಕೆ ಆದಂಗಿಂದ ನಮ್ ಕೆರ್ಕಾಟ ಐತ್ ಬಿಟ್ಟೈತ್ರಿ ಬೆಳಿಗ್ಗೆಯಿಂದ.
ಅಯ್ಯೋ, ನಿಮ್ಮನ್ನೆಲ್ಲ ತೆಕ್ಕತನವ.
ತೆಕ್ಕೆ ಆದನ್ರಿ.
ಅಲ್ರಿ ಸಾವ್ಕಾರ, ನಿಮ್ಗ್ ನೋಡಾಕ್ ಬರಲ್ಲ. ನಿಮ್ ಮನ್ಯಾಗ ಆಳ್ ಕೆಲ್ಸಕ್ ಬರ್ತಾನ ಅವ್. ಹಾ, ನಿಮ್ ಮನ್ಯಾಗ ತಿಂತಾನ, ನಿಮ್ ಮನ್ಯಾಗ ಉಂತಾನ, ನಿಮ್ ಮನ್ಯಾಗ ಮಕ್ಕೋತಾನ. ಸ್ವಲ್ಪ ಆಳ್ಗೋಳ್ ಮಂದಿ ಕಡೆ ನೋಡ್ಬೇಕ್ ನೀವು.
ಅದ್ರಲಿ
ಅವ್ನ್ ಕೆರ್ಚಟ ಹತ್ತೈತಿ. ಆ ಹುಚ್ಚನಾಯ ಐತ್ಲ ಊರಾಗ, ಹಾ, ಅದ್ರ ಜೋಡಿ ಆಡ್ಯಾತಾನ ಅವ.
ಹಾ ಹಾ, ಆ ಹುಚ್ಚರಾಯಿ ಜುಡಿ ಹೇಳತ್ತತಿ ಹುಚ್ಚ ಅಂತ.
ಹಾ, 3 ದಿವಸ ಆತಂತ.
ಅಯ್ಯೋ, ಅವ್ನ್ ಎಲ್ಲಿ ಕಾಯಿಲ್ಲ ನಾನಾರ?
ಮತ್ ನೋಡ್ರಿ ಈಗ ಹೆಂಗ್ ಮಾಡ್ಯಾನ ಈಗ.
ಅದಕ್ಕ ಬದ್ಮಾಸವ ನಿನ್ನೆ ಮಣ್ಣಿಂದ ಯಾರ ಜೋಡಿ ಮಾತಾಡುವಲ್ಲ, ಕುಂತಲ್ಲೇ ಕುಂಡ್ರವಲ್ಲ, ಬಿಸಲಾ ಹೋಗಿ ಕುಂಡ್ರುದು.
ಸೌಕರ್ಯ ಏಟ್ ಕೇರಿ ಇಲ್ಲಿ ಬಾ ಕೆರೆ ತುಳಸ್ ನೀನಾರ ಕಿರಿ.
ಏ ಸರಿ ಓ ಮರಯ್ಯ, ಅದು ಮುಟ್ಟಬಾರ್ದ. ಸರಿ ಸರಿ ಸರಿ, ನೀ ಹೇಳ್ತಾನ.
ಸೌಕಾರ ಇಲ್ಲೇ ಕಿರಿಲ್ಲ.
ಎಲ್ಲಿ ಕರಿಲಿ ಬೈ?
ಅವ್ರಿ ಬೇಡ್ರಿ, ಅವ್ರಿ ಬೇಡ್ರಿ,
ಬಾ ಬಾ, ಕರಿತಾನ ಬಾ.
ಏ
ಏ ಬೇಡ ಬೇಡ ಬೇಡ್ರಿ, ದುಮಸ್ ಕರ್ದ್ರಿ.
ನಿನ್ ಕರಿಲಿ ಕರಿಲಿ ನಿನಗ.
ಈ ಅದು ಹೋಲ್ ಬಿಡ್ರಿ, ಮುಂದ್ ಏನ್ ಮಾಡೋದು ಹೇಳ್ರಿ ನೀವು ನಿಮ್ಮ ಆಳಿಗೆ.
ಈಗ ಅವನ ನಿನ್ನ ಹೇಳಿ ಅವಾಗ ದವಾಖಾನಿಗೆ ಹೋಗಿ ಬಾರ್ಲಿ, ದವಾಖಾನಿಗೆ ಹೋಗಿ ಬಾರ್ಲಿ ಅಂತೇಳಿ ಇಂಜೆಕ್ಷನ್ ಕಂಡ್ರ ಅಂತಾನ ಹುಚ್ಚ ಹಿಡ್ಸ್ಕೊಂಡ ಇಂಥವ
ನಾನು ಬೆಳಿಗ್ಗೆ ಹೇಳ್ ಕಳ್ಸೇನಿ.
ಮತ್ ಹೆಂಗ್ ಮಾಡುದ್ರಿ?
ನಾವ್.
ಇಡೀ ಊರ್ ತುಂಬಾ ಹಿಂಗ ಮಾಡ್ಕೊಂತವ್ರಿ, ಹೆಂಗ್ ಮಾಡುದ್ರಿ?
ಈಗ ಅವ ಎಲ್ಲಿ ನನಗೆ ಎಲ್ಲಿ ಸಿಗ್ತಾನ ಈಗ ಅವ?
ಈಗಿನ ಕೇಳ್ರಿ, ಈಗೀಗ ಕೊಡ್ತ
ಎಲ್ಲಿ ಎಲ್ಲಿ ಇರ್ತಾನ ಅವ?
ಅಲ್ಲ, ನಾ ಎಲ್ಲ ನನ್ ಮೇಲೆ ಹಾಕ್ತೇನ, ನಾ ಏನ್ ಮಾಡಕ್ ಬರ್ತೈತಿ?
ನೀ ಕೊಟ್ಟ ಸಲಿಗೆ ಇಲ್ಲ.
ಈಗ ಅವನ್ನ ಒಂದ್ ಕೆಲಸ ಮಾಡೋಣ. ಅವ ನಾವು ಡೈರೆಕ್ಟ್ ಹೆಂಗ ಹೋಗಿ ಹೇಳಿದ್ವಿ ಅಂತಂದ್ರ ನಮ್ ಕೈಗೆ ಸಿಗುಲ್ಲ ಅವ.
ಹಾ
ಅದಕ್ಕೆ ಏನ್ ಮಾಡೋಣ ಅಂತಂದ್ರ, ಏ ಸಂಜು, ನೀನು ಒಂದ್ ಕೆಲಸ ಮಾಡ, ಬಿರಿಯಾನಿ ಐತಿ ಪಕ್ಕಿರ ಬಾ ಊಟ ಮಾಡೋಕೆ ಅಂತ ಫೋನ್ ಹಚ್ಚ.
ಹಾ
ಅವಾಗ ಓಡಿ ಬರ್ತಾನ, ಓಡಿ ಬರ್ತಾನ.
ಹಚ್ವಾ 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 ಯವ್ವ ಹಚ್ಚ.
ಅವಾಗ ಅವಾಗ ಲಾಕ್ ಮಾಡ್ಬಿಡು ಅವನ್ನ.
ಹಾ, ತಡೀರಿ ತಡೀರಿ.
ಇಲ್ಲ ಐತ್ ತೋರ, ಇಲ್ಲ ಐತ್ ತೋರ, ಬಾಲೆ ಕರಿತಾನ ಬಾ.
ಏ ಅದ್ ಬ್ಯಾಡ್ರಿ, ಚರ್ಮ ಕಿತ್ತಗ್ಯಾರ ನಾನು ಎಲ್ಲಾರ. ಸರಿ ಹೋ ಮರ.
ಸ್ವಲ್ಪ ಫೋನ್ ಹತ್ತಿ
ಹಲೋ ಪಕ್ಕು, ಎಲ್ಲದಿ? ಇಲ್ಲೇ ನಿಮ್ ಶರ್ಟ್ ಕಡೆ ಸಾವ್ಕಾರದ ಐತ್ಲ ಶರ್ಟ್, ಇಲ್ಲೇ ಬಂದೇನಿ. ನಿಂಗ್ ಬಿರಿಯಾನಿ ತಂದೇನಿ, ಬಾ ಬೇಗ.
ಸೌಕರ್ಯ ಶೆಡ್ ನಿಮ್ದರಿ.
ಹಾ, ಬೇಗ ಬಾ.
ಶೆಡ್ಡಿ ಬಾ ತೀರಿ.
ಈಗ ಬರ್ತಾಂತ
ಓಡ್ ಬರ್ತಾನೀಗ. ಹಾ.
ಸಾವ್ಕಾರ, ನನಗಡೆ ಜಳ ಹೊಂಟತ್ರಿ.
ಈ ಅಲ್ಲಿ ಕೆರಿದಟ್ಟ ಮತ್ತೆ ಇದು ಚಾಲ ಆತಿ. ಹೋಗ್ ಮರ ದೌಡ್ ಹೋಗಿ ನಡಿ.
ದುಮಸ ದೌಡ್ ಬರ್ಲಿ, ಆಯ್ತು ಗುಮ್ಮನ ಬರ್ಲಿಲ್ಲ ಅಂದ್ರೆ ತಗೋದ ಹಾಕೊಂಡ್ ತೆಗಿವೆ.
ಏ ಏ, ನೀ ಒಳಗಾಗ, ನೀ ಒಳಗಾಗ. ಅವ್ ಬಂದ್ರ ನಿಮ್ಗೆ ಎಲ್ಲಾರ್ಗು ನೋಡ್ರ ಒಳಗ್ ಬರೋಲ್ಲ ಅವ್.
ಸೌಕಾರ ನೀನ್ ರಾತ್ರಿ ಮೊಹರಂ ಚೆಂಗೆ ಸುತ್ತ ಬಡದಾಡ್ರಿ, ಬೆಳಿಗ್ಗೆ ಎದ್ದು ಹತ್ತೈತ್ರಿ.
ಏನ ಅನ್ನ ನಮ್ ಸಂಜೀವ್ ನನ್ ಮ್ಯಾಲ್ ದೊಡ್ಡ ಕಾಳಜಿ ನೋಡ, ಬಿರಿಯಾನಿ ತಗೊಂಡ್ ನಮ್ ಸಡ್ ಮಠ ಬಂದಾಳೆ. ಏನ್ ಮಾಡ್ರಿ ನನ್ ಬಿಟ್ಟು ತಿನ್ನಲ್ಲ.
ಏ ಪಕ್ಕು ಬಾ.
ಎಷ್ಟ್ ಕಾಳಜಿ ಅದಿ ನನ್ ಮ್ಯಾಲ.
ಹಾ, ಮತ್ತ ಬಿಟ್ಟ.
ಏನ್ ಮಾಡ್ರು ಬಿಟ್ಟು ತಿನ್ನಲ್ಲ ನೋಡಿ.
ಹಾ, ತಗೊಂಡ್ ಬಂದೇನ.
ಎಲ್ಲದ್ ಬಿರಿಯಾನಿ ತಗೊಂಬಾ, ಹೊಟ್ಟೆ ಹಸ ತಂದು.
ಓಡ್ಬೇಡ ಓಡ್ಬೇಡ,
ಓಡ್ ಓಡ್ರು ಓಡ್ರ ಕಲ್ಲ ತಗೋತಾವ ನೀನು, ಓಡ್ರ ಕಲ್ಲ ತಗೋತಾವ ನೀನು.
ಓಡ್ಬೇಡ
ಯಪ್ಪ, ಇವ್ರ ನನಗ್ ಬಿರಿಯಾನಿ ಕೊಡಕ್ ಕರ್ಸ್ಯಲ್ಲ, ದವಾಖಾನಿಗ್ ಒಯ್ಯಾಕ ಕರ್ಸ್ಯಾರ.
ಬಚ್ಚ ಓಡ್ಬೇಡ.
ಹೌದ್ಲೇ ಸರಳ ನಿಂದ್ರ ಪಕ್ಯ.
No, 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 no.